Navaratri ಶುರುವಾಗಿ ಇವತ್ತಿಗೆ ಮೂರನೇ ದಿನ. ಆದರೆ ನವರಾತ್ರಿಯ ಉಪವಾಸದ ಬಗ್ಗೆ ವಿಡಿಯೋನ ನಾನು ಇವತ್ತು ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಸುಮಾರು ಜನ ಡೌಟ್ಸ್ಗಳನ್ನ ಕೇಳಿದ್ರಿ, ನವರಾತ್ರಿನಲ್ಲಿ ಉಪವಾಸ ಹೇಗೆ ಮಾಡಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಕೇಳಿದ್ರು. ಸೊ ಇನ್ನೂ 6 ದಿನಗಳಿದೆ. ಈ ವಿಡಿಯೋ ನನಗೆ ಗೊತ್ತಿರೋದನ್ನು ನಾನು ಹಾಕ್ತೀನಿ. ಸೊ ಈ ವಿಡಿಯೋಯಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ಸೊ ನವರಾತ್ರಿ ಉಪವಾಸ ಹೇಗೆ ಮಾಡಬೇಕು ಅನ್ನೋದು ನೀವು ಯಾವ ಸಮಯದಲ್ಲಿ ಪೂಜೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಒಬ್ರೊಬ್ಬರು ಒಂದೊಂದು ರೀತಿ ಉಪವಾಸನ ಮಾಡ್ತಾರೆ. ಈಗ ಕೆಲವರು ಬೆಳಗ್ಗೆ ಹೊತ್ತು ಅಂದರೆ ಬ್ರಾಹ್ಮಿ ಮುಹೂರ್ತ ಆಗಿರಬಹುದು, ಅಥವಾ ಅದಾದ್ರ ಮೇಲೆ ಒಂದು 8 ಗಂಟೆ ಒಳಗಡೆಗೆ, 8:30 ಒಳಗಡೆಗೆ ಅಥವಾ 10 ಗಂಟೆ ಒಳಗಡೆಗೆ ಪೂಜೆನ ಮುಗಿಸೋವಂಥ ಒಂದು ಪದ್ಧತಿನ ಇಟ್ಕೊಂಡಿರ್ತಾರೆ. ಅಥವಾ ಅವರು ಅನುಕೂಲದ ಪ್ರಕಾರವಾಗಿ ಅವರು ಮಾಡ್ತಾ ಇರ್ತಾರೆ. ಯಾಕಂದರೆ ಕೆಲವ್ರ ಮನೇಲಿ ಪುಟ್ಟ ಮಕ್ಕಳಿರ್ತಾರೆ, ಕೆಲವ್ರ ಮನೇಲಿ ವಯಸ್ಸಾದವ್ರು ಇರ್ತಾರೆ, ಕೆಲವರು ಕೆಲ್ಸಕ್ಕೆ ಹೋಗಬೇಕಾಗಿರುತ್ತೆ. ಅವರಿಗೆ ಎಷ್ಟೇ ಬೇಗ ಎದ್ದು ಮಾಡಬೇಕಂದ್ರೂ ಕೂಡ ಅವರ ಕರ್ತವ್ಯಗಳು ಒಂದಷ್ಟು ಅಂತಿರುತ್ತೆ. ಹಾಗಾಗಿ ಅವ್ರಿಗೆ ತುಂಬಾ ಬೇಗ ಮಾಡೋಕ್ಕಾಗಲ್ಲ. ಸೊ ಈಗ ನಾನು ಏನು ಹೇಳ್ತೀನಂದರೆ, ಬೆಳಗ್ಗೆ ಯಾರು ಪೂಜೆ ಮಾಡ್ತೀರಾ ಅವರು ಬೆಳಗ್ಗೆ ಎದ್ದು ಏನೂ ತಿನ್ನಬೇಡಿ. ಹೇಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋರಂತೂ ಖಂಡಿತ ಏನೂ ತಿನ್ನೋದಿಲ್ಲ. ಹಾಗಂತ ನೀರು ಕುಡಿಯೋದಕ್ಕೂ ದೋಷ ಇಲ್ಲ, ಹಾಗೆ ಖಂಡಿತ ಹಾಲನ್ನು ಕುಡಿಯೋದಕ್ಕೂ ಕೂಡ ಯಾವ ದೋಷನೂ ಇರೋದಿಲ್ಲ. ಯಾವಾಗಲೂ ಈ ಒಂದು ನವರಾತ್ರಿ ಅಂತಲೇ ಅಲ್ಲ, ಯಾವುದೇ ಪೂಜೆ ಪುನಸ್ಕಾರ ಆದರೂ ಕೂಡ ಹಾಲು ನೀರು ತಗೊಳ್ಳೋದಕ್ಕೆ ಖಂಡಿತ ತೊಂದರೆ ಇಲ್ಲ. ಕಾಯಿಸಿರೋ ಹಾಲನ್ನೇ ಕುಡಿಬೋದು, ಏನೂ ಸಮಸ್ಯೆ ಇಲ್ಲ. ಒಂದು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಸಪೋಸ್ ಸ್ವಲ್ಪ ಲೇಟಾಗಿ ಮಾಡ್ತೀರಾ ಅಂತ ಅಂದರೆ ಒಂದು 7:30 8 ಗಂಟೆಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಅಥವಾ 10 ಗಂಟೆ ಒಳಗಡೆ ಮುಗಿಸ್ತೀರಾ ಅಂತಂದರೆ ಏನೂ ತಿನ್ನಬೇಡಿ. ಅಂದರೆ ನಿಮಗೆ ಆಗದೇ ಇಲ್ಲ, ಹಸುವು ಕೆಲವ್ರಿಗೆ ತಡ್ಕೊಂಡಿರೋಕ್ಕಾಗಲ್ಲ. ಹಾಗಂತ ತೀರಾ ಹಶುವು ಹಶುವು ಅಂತ ಅಂದ್ಕೊಂಡು ಪೂಜೆ ಮಾಡೋದು ಖಂಡಿತ ಒಳ್ಳೆಯದಲ್ಲ. ಯಾಕಂದರೆ ನಮ್ಮೊಳಗೆ ಒಬ್ಬ ಪರಮಾತ್ಮ ಇರ್ತಾನೆ, ಅವನ್ನೂ ಕೂಡ ನಾವು ಅಯ್ಯೋ ಅನ್ಸ್ಕೊಂಡು ಆ ಥರ ಇಟ್ಕೊಂಡು ಪೂಜೆ ಮಾಡೋದು ಕೂಡ ನಮಗೆ ಶುಭ ಅಲ್ಲ. ಹಾಗಾಗಿ ನೀವು ಆ ಸಮಯದಲ್ಲಿ ಹಾಲು ತಗೋಬೋದು, ಹಣ್ಣು ತಗೋಬೋದು, ಏನೂ ಸಮಸ್ಯೆ ಇಲ್ಲ. ಅದೆಲ್ಲ ತಗೊಂಡು ಆ ನಂತರ ನೀವು ಪೂಜೆ ಮಾಡೋದಕ್ಕೆ ತೊಂದರೆ ಇಲ್ಲ. ಅದನ್ನೆಲ್ಲ ಮುಂಚೆನೇ ತಗೊಂಡು ಆ ನಂತರ ಸ್ನಾನ ಮಾಡಿ ನೀವು ಪೂಜೆ ಮಾಡೋದ್ರಲ್ಲಿ ಖಂಡಿತ ಯಾವ ದೋಷನೂ ಇರೋದಿಲ್ಲ. ಇದು ಬೆಳಗ್ಗೆ ಪೂಜೆ ಆಯಿತು. ಇನ್ನು ಕೆಲವರು ರಾತ್ರಿ ಆಚರಣೆ ಇಟ್ಕೊಂಡಿರ್ತಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸಾಂಪ್ರದಾಯಿಕವಾಗಿ ನವರಾತ್ರಿ ಆಚರಣೆ ಅಂತ ಹೇಳಿದ್ರೆ ನಮ್ಮ ಮಲೆನಾಡ ಕಡೆಗಳಲ್ಲಿ ರಾತ್ರಿಯೇ ಇರುತ್ತೆ. ನವರಾತ್ರಿ ಅಂದರೆ ರಾತ್ರಿ ಆಚರಣೆನೇ ಇರುತ್ತೆ. ಹಾಗಾಗಿ ನೀವು ರಾತ್ರಿ ಆಚರಣೆ ಮಾಡೋದ್ರಿಂದ ಇಡೀ ದಿನ ನೀವು ಉಪವಾಸ ಇರೋದಕ್ಕೆ ಖಂಡಿತ ಆಗಲ್ಲ. ಯಾಕಂದರೆ ಇದು ಒಂದೇ ದಿನದ್ದು ಮಾತಲ್ಲ, ಕಂಟಿನ್ಯೂಸ್ ಆಗಿ 9 ದಿನದ ಆಚರಣೆ ಇರೋದ್ರಿಂದ ನೀವು ರಾತ್ರಿ ಆಚರಣೆ ಇರೋದ್ರಿಂದ ಹಗಲೊತ್ತೆಲ್ಲ ಉಪವಾಸ ಇರೋದಕ್ಕಾಗಲ್ಲ ಅಲ್ವಾ. ಒಂದು ದಿನ ಆದರೆ ಹೇಗೋ ಮ್ಯಾನೇಜ್ ಮಾಡ್ಬೋದು, ಆಮೇಲೆ ಆಗಲ್ಲ. ಸೊ ಅದಕ್ಕೆ ಏನು ಮಾಡಬಹುದು ಅಥವಾ ನಮ್ಮ ಕಡೆಗಳಲ್ಲಿ ಹೇಗೆ ಮಾಡ್ತೀವಿ ಅಂದರೆ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಫಲಾಹಾರನ ಸೇವಿಸ್ತೀವಿ, ಅಂದರೆ ತಿಂಡಿಗಳನ್ನ ಸೇವಿಸ್ತೀವಿ. ಅಂದರೆ ಉಪ್ಪಿಟ್ಟು ಅಥವಾ ಅವಲಕ್ಕಿ, ಗೋಧಿಯಿಂದ ಮಾಡಿರುವಂತಹ ದೋಸೆ ಅಥವಾ ಚಪಾತಿ, ಈ ಥರದ ಪದಾರ್ಥಗಳನ್ನ ಸೇವಿಸೋದಕ್ಕೆ ತೊಂದರೆ ಇಲ್ಲ.
ಮುಸುರೆ ಐಟಮ್ಸು ಅಂದರೆ ಅನ್ನದಿಂದ ಮಾಡಿರೋವಂಥ ಐಟಮ್ಸು, ಅನ್ನ ಅದ್ಯಾವುದನ್ನು ಕೂಡ ಸೇವಿಸಲ್ಲ. ಅಥವಾ ದೋಸೆ, ಇಡ್ಲಿ, ಒಟ್ಟಿನಲ್ಲಿ ಅಕ್ಕಿನ ಉಪಯೋಗ ಮಾಡಿ ಮಾಡಿರೋವಂಥ ಪದಾರ್ಥಗಳನ್ನ ಯಾವುದು ಕೂಡ ಸೇವಿಸೋದಿಲ್ಲ. ಅಂದರೆ ಅದು ಏನಕ್ಕೆ ಹೇಳ್ತಾರೆ ಅಂದರೆ ಅದು ನಮಗೆ ಸ್ವಲ್ಪ ಏನಂತಾರೆ, ಒಂದು ಸ್ವಲ್ಪ ಏನೇ ತಿಂದರೂ ಕೂಡ ಅನ್ನ ತಿಂದಂಗೆ ಆಗಲ್ಲ ಅಂತಾರೆ ಅಲ್ವಾ. ಅಂದರೆ ಹೊಟ್ಟೆ ತುಂಬದಂಗೆ ನಮಗೆ ಫೀಲ್ ಇರುತ್ತೆ ಅನ್ನ ತಿಂದರೆ. ಸೊ ಅಷ್ಟು ತುಂಬಿಸ್ಕೊಂಡು ನಾವು ಪೂಜೆನಲ್ಲಿ ನಮಗೆ ಸಂಪೂರ್ಣವಾಗಿ ಪೂಜೆನಲ್ಲಿ ಮಗ್ನರಾಗಕ್ಕಾಗಲ್ಲ ಅಥವಾ ದೇವ್ರ ಬಗ್ಗೆ ನಾವು ಅಷ್ಟು ತಲ್ಲೀನರಾಗ ಆಗಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ದೇವ್ರ ಪೂಜೆಯಲ್ಲಿ ಗಮನ ಇಟ್ಕೊಳ್ಳೋಕ್ಕಾಗಲ್ಲ, ಒಂಥರ ಸೋಮಾರಿತನ ಬರುತ್ತೆ ಹೊಟ್ಟೆಯಲ್ಲಿ ಅಷ್ಟು ಫುಲ್ಲಾಗಿದ್ದರೆ ಅನ್ನೋ ರೀಸನ್ಗೆ ಇದನ್ನು ತಿನ್ನಲ್ಲ. ಆ್ಯಕ್ಚುಲಿ ನಿಮ್ಮ ಕೈಲಿ ತಡೆಯೋಕ್ಕಾಗತ್ತೆ ಅನ್ನೋರಾದರೆ ಅಷ್ಟು ದಿನಗಳು ಕೂಡ ಬೇಕಿದ್ರೆ ನೀವು ಹಣ್ಣು ಹಂಪಲು ತಿನ್ಕೊಂಡು, ಹಾಲು ಕುಡ್ಕೊಂಡು ಅಥವಾ ಕಾಫಿ ಟೀ ಏನೂ ತೊಂದರೆ ಇಲ್ಲ, ಅದೆಲ್ಲ ತಗೊಂಡು ಉಪವಾಸ ರೀತಿಯಲ್ಲಿ ಮಾಡ್ಬೋದು.
ಕೊನೆಯಲ್ಲಿ ರಾತ್ರಿ ಅಂದರೆ ಪ್ರತಿದಿನ ರಾತ್ರಿ ದೇವರ ಆರಾಧನೆ ಎಲ್ಲ ಮುಗಿದ ನಂತರ ನೀವು ಊಟ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ. ಹಾಗೆ ಇನ್ನೂ ಒಂದು ರೀತಿ ಉಪವಾಸ ಹೇಗೆ ಮಾಡಬಹುದು ಅಂತ ಹೇಳಿದ್ರೆ, ಒಂದು ಹಣ್ಣು ಹಂಪಲು ತಿನ್ನೋದಾಯಿತು, ಒಂದು ಹಾಲು ಆ ಥರ ಕಾಫಿ ಟೀ ಕುಡ್ಕೊಂಡಿರೋದಾಯಿತು, ಇನ್ನೂ ಒಂಥರ ಬೆಳಗ್ಗೆ ಮಧ್ಯಾಹ್ನ ನೀವು ಫಲಾಹಾರ ತಗೊಂಡು ಇರುವಂಥದ್ದಾಯಿತು, ರಾತ್ರಿ ಊಟ ಮಾಡೋದಾಯಿತು. ಈ ರೀತಿ ಉಪವಾಸದ್ದಾದರೆ ಇನ್ನೂ ಒಂದು ರೀತಿ ಏನು ಅಂತ ಹೇಳಿದ್ರೆ, ಬೇಯಿಸಿರೋವಂಥ ಆಹಾರಗಳನ್ನ ತಗೊಳ್ಬಾರ್ದು. ಅಂದರೆ ನೀವು ಹಸಿ ಆಹಾರಗಳನ್ನ ತಗೋಬೋದು. ಹಸಿ ಅಂದರೆ ಯಾವ ಥರ ಏನು ಆಹಾರ ಅಂತ ಹೇಳಿದ್ರೆ ಅವಲಕ್ಕಿನ ತಗೋಬೋದು. ಅವಲಕ್ಕಿನ ಜಸ್ಟ್ ತೊಳೆದು ಅದಕ್ಕೆ ಮೊಸರು ಬೆಲ್ಲ ಹಾಕ್ಕೊಂಡು ಅಥವಾ ಮೊಸರು ಸಕ್ಕರೆ ಹಾಕ್ಕೊಂಡು ತಿನ್ಬೋದು. ಈ ಥರದ್ದು ಯಾವ್ದಾದ್ರು ಒಂದು ನೀವು ಐಟಮ್ನ ಮಾಡಿಕೊಂಡು ಹಾಗೆ ತಿನ್ಬೋದು. ಅಂದರೆ ಈಗ ವಿತೌಟ್ ಫೈರ್ ಮಾಡಿರ್ತೀವಲ್ವ, ಬೆಂಕಿ ಹಚ್ದಂಗೆ ಒಲೆ ಹಚ್ದಂಗೆ ಅಡುಗೆ ರೆಡಿ ಮಾಡ್ಕೊಳ್ತೀವಲ್ವ, ಆ ಥರ ಎಲ್ಲ ಮಾಡಿಕೊಂಡು ತಿನ್ಬೋದು. ಅದು ಕೂಡ ಏನೂ ತೊಂದರೆ ಇಲ್ಲ. ಹಾಗೆ ಇನ್ನೊಂದು ರೀತಿ ಅಂತ ಹೇಳಿದ್ರೆ, ನವರಾತ್ರಿ ಪೂರ್ತಿ ಶುರುವಾದಾಗಿಂದ ಮುಗಿಯೋ ತನಕ ಕೂಡ ಈರುಳ್ಳಿ, ಬೆಳ್ಳುಳ್ಳಿ ಅಥವಾ ಅಣಬೆ ಅಂದರೆ ಮಶ್ರೂಮ್ಸು ಅದು ಯಾವುದು ಕೂಡ ಉಪಯೋಗಿಸ್ದೇನೆ ಬೇರೆ ನಾರ್ಮಲ್ ಊಟ ಏನು ಮಾಡ್ತೀವಿ ಅದನ್ನು ಕೂಡ ಮಾಡಿಕೊಂಡು ನಾವು ನವರಾತ್ರಿ ಆಚರಣೆನ ಮಾಡ್ಬೋದು. ಅದಕ್ಕೂ ಕೂಡ ಏನೂ ತೊಂದರೆ ಇಲ್ಲ. ಮೇಯ್ನಾಗಿ ಬೆಳ್ಳುಳ್ಳಿ ಈರುಳ್ಳಿನ ಉಪಯೋಗಿಸ್ಬಾರ್ದು. ಯಾಕೆ ಅಂತ ಹೇಳ್ತಾರೆ ಅಂದರೆ, ಇದು ವೈಜ್ಞಾನಿಕವಾಗಿ ಕೂಡ ನಮ್ಮ ಜ್ಞಾನ ಸ್ವಲ್ಪ ಕಮ್ಮಿ ಮಾಡುತ್ತೆ ಅಂತ ಹೇಳ್ತಾರೆ. ಒಂದು ಕಾನ್ಸಂಟ್ರೇಷನ್ ಪವರ್ ಏನಿರುತ್ತೆ ಅದನ್ನು ಕಮ್ಮಿ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಒಂದು ಅಂದರೆ ನಾವು ದೇವ್ರ ಮೇಲೆ ಆವಾಗ ನಮ್ಮ ಫೋಕಸ್ ಎಲ್ಲ ದೇವ್ರ ಮೇಲೆ ಹಾಕಬೇಕಂತ ಹೇಳ್ತಾರೆ. ಕಂಪ್ಲೀಟಾಗಿ ನಮ್ಮ ಗಮನ ಧ್ಯಾನ ಎಲ್ಲ ಆ ಕಡೆ ಇರಬೇಕು. ಹಾಗಾಗಿ ಆ ಸಮಯದಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ಅಥವಾ ಅಣಬೆನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಒಂದು ಶ್ರೇಷ್ಠ ರೀತಿಯ ಉಪವಾಸ ಅಂತಲೇ ಹೇಳಬಹುದು. ಆದರೆ ಇದರಲ್ಲಿ ಕೆಲವ್ರಿಗೆ ಎಕ್ಸೆಪ್ಷನಲ್ ಇರುತ್ತೆ. ಏನಂದರೆ ಪುಟ್ಟ ಪುಟ್ಟ ಮಕ್ಕಳು ಅಥವಾ ವಯಸ್ಸಾದವರು ಅಥವಾ ಆರೋಗ್ಯ ಸರಿ ಇಲ್ಲದಿರೋರು, ಇವ್ರಿಗೆಲ್ಲ ಏನೂ ತೊಂದರೆ ಇಲ್ಲ. ಇದು ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅವ್ರುಗಳಿಗೆ ಇರೋದಿಲ್ಲ.
ಇನ್ನು ಕೆಲವ್ರಿಗೆ ಏನೇ ಮಾಡಿದ್ರು ಅಂದರೆ ಹಣ್ಣು ಹಂಪಲು ಹಾಲು ಅದರಲ್ಲಿ ಹಸಿವು ತಡೆಯೋಕ್ಕಾಗಲ್ಲ ಅನ್ನೋರು ಏನೂ ತೊಂದರೆ ಇಲ್ಲ. ಹೊಟ್ಟೆ ತುಂಬ ತಿಂದರೆ ನಮಗೆ ಪೂಜೆ ಮಾಡೋದು ತಪ್ಪು ದೋಷ ಅಂತ ಖಂಡಿತ ಏನಿಲ್ಲ. ತಗೊಳ್ಳೋದನ್ನೇ ಸ್ವಲ್ಪ ಕಡಿಮೆ ತಗೊಳ್ಳಿ ಅಷ್ಟೇ. ಅಂದರೆ ನೀವು 4 ಚಪಾತಿ ತಿನ್ನೋ ಕಡೆ 2 ಚಪಾತಿ ತಗೊಳ್ಳಿ, ಅಥವಾ ಒಂದು 2 ಬೌಲು ಅನ್ನ ಊಟ ಮಾಡೋ ಕಡೆಗೆ 1 ಬೌಲ್ ಊಟ ಮಾಡಿ, ಅಥವಾ 4 ದೋಸೆ ತಿನ್ನೋ ಕಡೆಗೆ 2 ದೋಸೆ ತಿನ್ನಿ. ಈ ರೀತಿ ಏನಾದರೂ ಮಾಡಿಕೊಂಡು ಪೂಜೆ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಯಾಕಂದರೆ ಕೆಲವ್ರಿಗೆ ಅದು ತಡೆಯೋದಕ್ಕೆ ಆಗಲ್ಲ. ಸೊ ಅಂಥವ್ರು ಏನೂ ಮಾಡೋದಕ್ಕೂ ಆಗೋದಿಲ್ಲ. ಈ ಉಪವಾಸ ಮಾಡುವಾಗ ಇನ್ನೊಂದು ಮುಖ್ಯ ಒಂದು ಅಂಶನ ನೀವು ಗಮನದಲ್ಲಿಟ್ಕೋಬೇಕು. ಯಾರೇ ಮಾಡಲಿ, ಯಾವ ವಯಸ್ಸಿನವರೇ ಮಾಡಲಿ, ಒಂದು ವಿಷಯ ಬಹಳ ಮುಖ್ಯ ಅಂತ ಹೇಳಿದ್ರೆ, ನೀವು ಉಪವಾಸ ಮಾಡೋದಕ್ಕೂ ಮುಂಚೆ ಒಂದು ಸಂಕಲ್ಪನ ಮಾಡ್ಕೋಬೇಕು. ನೀವು 2 ದಿನ ಉಪವಾಸ ಇರ್ತೀರಾ ಅಥವಾ 3 ದಿನ ಉಪವಾಸ ಇರ್ತೀರಾ ಅಂದರೆ ಹಾಗೆ ಯಾವ ರೀತಿ ಉಪವಾಸ ಇರ್ತೀರಾ, ಬರೀ ಹಣ್ಣು ಹಂಪಲು ತಿನ್ಕೊಂಡಿರ್ತೀರೋ ಅಥವಾ ಮುಸ್ರೆ ಪದಾರ್ಥಗಳು ಅಂದರೆ ಅಕ್ಕಿ ಪದಾರ್ಥಗಳ ಸೇವನೆ ಮಾಡೋದಿಲ್ವೋ, ಅಥವಾ ಏನು ಬರೀ ಫಲಾಹಾರ ಮಾಡ್ಕೊಂಡಿರ್ತೀರೋ, ಯಾವ ರೀತಿ ಮಾಡ್ತೀರಾ, ಹಾಗೆ ಎಷ್ಟು ದಿನ ಮಾಡ್ತೀರಾ ಅಂತ ಹೇಳಿ ನವರಾತ್ರಿ ಶುರುನಲ್ಲಿ ಅಥವಾ ನೀವು ಒಂದು 3 ದಿನ ಆದಮೇಲೆ 4ನೇ ನವರಾತ್ರಿಯಿಂದ ಶುರು ಮಾಡಿದ್ರೆ ಅಥವಾ 5ನೇ ನವರಾತ್ರಿಯಿಂದ ಅಥವಾ ಒಂದು ದಿನಕ್ಕೆ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ಸಂಕಲ್ಪ ಮಾಡಿಕೊಂಡ್ರ ಮೇಲೆ ಅದನ್ನು ಖಡಾಖಂಡಿತವಾಗಿ ನೀವು ಫಾಲೋ ಮಾಡಲೇಬೇಕು. ಅದೊಂದು ಮಾತ್ರ ನೆನ್ಪಿಟ್ಕೋಬೇಕು. ಸುಮ್ಮನೆ ಏನೋ ಒಂದು ಮನಸ್ಸಿಗೆ ಬಂತು ಈ ರೀತಿ ಮಾಡ್ಕೋಬೇಕು ಅಂತ ಹಾಗೆ ಮಾಡ್ಕೊಂಡ್ವಿ, ಆಮೇಲೆ 2 ದಿನ ಮಾಡಿದ್ವಿ, 3ನೇ ದಿನ ಉಪವಾಸ ಮಾಡೋಕ್ಕಾಗಲಿಲ್ಲ ಅನ್ನೋ ರೀತಿಯೆಲ್ಲ ಖಂಡಿತವಾಗ್ಲೂ ಮಾಡಬಾರ್ದು. ನೀವು ಎಷ್ಟು ದಿನ ಸಂಕಲ್ಪ ಹೇಳ್ಕೊಳ್ತೀರಾ ಉಪವಾಸದ ವ್ರತಕ್ಕಾಗಿ ಅಥವಾ ಏನೇನು ರೀತಿ ಉಪವಾಸ ಇರ್ತೀವಿ ಅಂತ ಹೇಳ್ಕೊಳ್ತೀರಾ ಅದನ್ನು ಹಾಗೆ ಫಾಲೋ ಮಾಡಬೇಕು. ಅಕಸ್ಮಾತ್ ಆಗಲ್ಲ ಅನ್ನೋರು ದಯವಿಟ್ಟು ಯಾವುದೇ ರೀತಿ ಸಂಕಲ್ಪ ಮಾಡ್ಕೊಳ್ಬೇಡಿ. ಉಪವಾಸ ಇರ್ತೀರಾ ಹಾಗೆ ಮಾಡ್ತಾ ಹೋಗಿ. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಕೆಲವರು ಹಣ್ಣು ಹಂಪಲು ತಿನ್ಕೊಂಡಿರ್ತೀವಿ ಅಂತ ಪದೇ ಪದೇ ಎಷ್ಟು ಸಲ ಬೇಕಾದರೂ ಹಣ್ಣು, ಹಸಿವಾದಾಗೆಲ್ಲ ಹಣ್ಣು ಆ ಥರ ಪದೇ ಪದೇ ತಿನ್ಕೊಂಡು ಇರ್ತಾರೆ. ಖಂಡಿತ ಆ ರೀತಿ ಮಾಡಬಾರ್ದು. ಎಲ್ಲದಕ್ಕೂ ಒಂದು ಸಿಸ್ಟಮ್ಯಾಟಿಕ್ ಅಂತ ಇರಬೇಕು. ಸೊ ನೀವು ಬೆಳಗ್ಗೆ ಒಂದು ಸ್ವಲ್ಪ ಹಣ್ಣು ತಿಂತೀರ, ಸ್ವಲ್ಪನೋ ಜಾಸ್ತಿನೋ ಎಷ್ಟು ನಿಮ್ಮ ಏನು ಅಂದ್ಕೊಂಡಿರ್ತೀರ, ಒಂದು ಬೌಲ್ ಫುಲ್ 2 ಬೌಲ್ ಫುಲ್ ಆ ಥರ ಹಣ್ಣು ತಿಂತೀರ ಅಷ್ಟೇ, ಅಲ್ಲಿಗೆ ನಿಲ್ಲಿಸಿ. ಮತ್ತು ಮಧ್ಯಾಹ್ನ ಇನ್ನೊಂದು ಇಂಟರ್ವಲ್ನಲ್ಲಿ ಇನ್ನೊಂದು ಬೌಲ್ ಹಣ್ಣು ಅಥವಾ ಏನು ತಿಂತೀರ ಅದನ್ನು ತಗೊಳ್ಳಿ. ಹಸಿವಾಯಿತು ಹಸಿವಾಯಿತು ಅಂಥೇಳಿ ಪದೇ ಪದೇ ತಿಂತಾನೆ ಇದ್ದರೆ ಮತ್ತೆ ಆ ಉಪವಾಸಕ್ಕೆ ಒಂದು ಲೆಕ್ಕ ಬರೋದಿಲ್ಲ. ಆ ಥರ ತಡೆಯೋಕ್ಕೆ ಆಗಲ್ಲ ಅನ್ನೋರು ಖಂಡಿತ ಉಪವಾಸನ ಮಾಡಬೇಡಿ. ಭಕ್ತಿಯಿಂದ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಉಪವಾಸ ಮಾಡಿದ್ರೆ ಮಾತ್ರ ದೇವರು ಒಲಿತಾನೆ, ಇಲ್ಲ ಅಂದರೆ ದೇವ್ರ ಪೂಜೆ ಶ್ರೇಷ್ಠ ಅಲ್ಲ ಅಂತ ಖಂಡಿತ ಮನಸ್ಸಲ್ಲಿ ಇಟ್ಕೋಬೇಡಿ. ಭಕ್ತಿ ಭಾವದಿಂದ ಶುದ್ಧವಾಗಿ ಮಾಡಿ, ಅದೊಂದು ಮಾತ್ರ ತುಂಬ ಮುಖ್ಯ. ಬಹಳ ಶುದ್ಧವಾಗಿ ಈ ಒಂದು ನವರಾತ್ರಿನ ಆಚರಣೆ ಮಾಡಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಸಹಾಯ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.